ಗ್ರಾಮೀಣ ಪಿಎಸ್‌ಐ ಮಹಾಂತೇಶ್ ಪಾಟೀಲ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಸೈಯದ್ ಅಲಿಯನ್ನ ತಕ್ಷಣ ಅಮಾನತು ಮಾಡಿ ಕಠಿಣ ಕ್ರಮ ಕೈಗೊಂಡು ವಿಷ ಸೇವನೆ ಮಾಡಿದ ಕೋಲಿ ಸಮಾಜದ ರೈತನಿಗೆ ಸೂಕ್ತ ಪರಿಹಾರ ಕೊಡುವಂತೆ ಕರ್ನಾಟಕ ಪ್ರದೇಶ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿ, ಎಸ್ಪಿ ಮತ್ತು ಐಜಿ ಅವರಿಗೆ ಕಾಲ್ನಡಿಗೆ ಮೂಲಕ ತೆರಳಿ ಪ್ರತಿಭಟನೆ ಮಾಡಿ ಮನವಿಗಳನ್ನ ಸಲ್ಲಿಸಿ ಮಾತನಾಡಿದ ಅವರು, ಯಾದಗಿರಿ ತಾಲೂಕಿನ ಮೈಲಾಪುರ ಗ್ರಾಮದ ನಿವಾಸಿಯಾದ ಗಂಗಾಧರ ನಿಂಗಪ್ಪ ಕಡಿಪ್ಯಾಂಟಿಗಿ ಈತನಿಗೆ ಸುಮಾರು ಮೂರು ವರ್ಷಗಳ ಹಿಂದೆ ಆಶ್ರಯ ಮನೆ ಮಂಜೂರಾಗಿ ಮನೆ ನಿರ್ಮಿಸಿಕೊಂಡು ಅದರಲ್ಲಿ ವಾಸಿಸುತ್ತಿದ್ದು ಜೀವನ ಸಾಗಿಸುತ್ತಾ ಇದ್ದಾನೆ. ಆದರೆ ಎರಡು ದಿನಗಳ ಹಿಂದೆ ಏಕಾಏಕಿ ಯಾವುದೇ ನೋಟಿಸು ಕೊಡದೆ ಸರ್ಕಾರಿ ಮನೆಯನ್ನ ಜೆಸಿಬಿಯಿಂದ ತೆರವುಗೊಳಿಸಿದರು. ಇದರ ಜೊತೆಗೆ ದವಸ ಧಾನ್ಯಗಳನ್ನ ಎಲ್ಲವನ್ನ ಜೆಸಿಬಿಯಿಂದ ತೆರವು ಮಾಡಿ ಎಸೆದಿರುತ್ತಾರೆ. ಅದರಲ್ಲಿರುವ ಮನೆ ಸಾಮಾನುಗಳನ್ನ ತೆಗೆದುಕೊಳ್ಳಲು ಬಿಡದೆ ನೆಲಸಮ ಮಾಡಿದ್ರು. ನಮ್ಮ ಮನೆ ಏಕೆ ತೆರವುಗೊಳಿಸುತ್ತಿದ್ದೀರಿ ಎಂದು ಕೇಳಿದ್ದಕ್ಕೆ ನಮ್ಮ ಸಮಾಜದ ರೈತನ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ದಾರೆ. ವಿಷ ಕುಡಿಯುತ್ತೇನೆ ಎಂದರೂ ಬಿಡದೆ ಅನ್ಯಾಯ ಮಾಡಿದ್ದಾರೆ. ಈತನ ಪತ್ನಿಯಾದ ಜಗದೇವಮ್ಮ ಈಕೆಗೂ ಸಹ ದೌರ್ಜನ್ಯ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಎದ್ದು ನಡಿ, ಅಡಿಗೆ ಮಾಡು ಎಂದು ಹೇಳಿ ಬೆದರಿಕೆ ಒಡ್ಡಿ ರೌಡಿಸಂ ಮಾಡಿರುತ್ತಾರೆ. ಮನೆ ನೆಲಸಮ ಮಾಡಿದ್ದಕ್ಕೆ ವಿಷ ಸೇವಿಸಿದ ಗಂಗಾಧರ ಇವರು ಜಿಲ್ಲಾಸ್ಪತ್ರೆಗೆ ದಾಖಲಾಗಿರುತ್ತಾನೆ. ಸಂಬಂಧಿಕರು ಗೋಳಾಡುತ್ತಿದ್ದಾರೆ. ಸ್ಥಳದಲ್ಲಿ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳು ಇಲ್ಲದೆ ಇದ್ದರೂ ಕೇವಲ ಅಧಿಕಾರ ದರ್ಪ ಮೆರೆದು ಅಧಿಕಾರ ದುರುಪಯೋಗ ಮಾಡಿಕೊಂಡು ಕಾನೂನು ನಿಯಮಗಳನ್ನ ಉಲ್ಲಂಘನೆ ಮಾಡಿರುತ್ತಾರೆ. ಕಾನೂನು ಉಲ್ಲಂಘಿಸಿದವರ ವಿರುದ್ಧ ಎಫ್ಐಆರ್ ಮಾಡುವ ಅಧಿಕಾರಿಗಳೇ ತಪ್ಪು ಮಾಡಿದ್ದರಿಂದ ಅದೇ ಠಾಣೆಯಲ್ಲಿ ಇವರನ್ನ ಅಮಾನತು ಮಾಡಿ ಎಫ್ಐಆರ್ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲದೆ ಇರುವಾಗ ಇಂತಹ ಸರ್ವಾಧಿಕಾರಿ ದರ್ಪ ತೋರಿಸಿದ ಪೊಲೀಸ್ ಅಧಿಕಾರಿಗಳನ್ನ ಜಿಲ್ಲೆಯಲ್ಲಿ ಬೇಡವೇ ಬೇಡ. ಮೈಲಾಪುರ ಜಾತ್ರೆ ಸಮೀಪ ಬರುತ್ತಿರುವ ವೇಳೆ ಇಂತಹ ಘಟನೆ ನಡೆದಿತ್ತು. ನಾಳೆ ಹೆಚ್ಚು ಕಮ್ಮಿ ಆದರೆ ಅಧಿಕಾರಿಗಳೇ ಹೊಣೆಯಾಗುತ್ತಾರೆ. ಆದ್ದರಿಂದ ಪೊಲೀಸ್ ಮಹಾನಿರೀಕ್ಷಕರು, ಕಲಬುರಗಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಜನರಿಗೆ ಸಮಸ್ಯೆ ಆಗಿರುವುದನ್ನು ಪರಿಹರಿಸಬೇಕು. ನೊಂದ ವ್ಯಕ್ತಿಗೆ ದೌರ್ಜನ್ಯ ನಡೆಸಿದ ಪಿಎಸ್‌ಐ ಮಹಾಂತೇಶ್ ಪಾಟೀಲ್ ಮತ್ತು ಎಚ್‌ಸಿ ಸೈಯದ್ ಅಲಿ ಇವರಿಂದಲೇ ಪರಿಹಾರ ಕೊಡಿಸಬೇಕು, ಮನೆಯ ನಷ್ಟವನ್ನ ಭರಿಸಬೇಕು ಮತ್ತು ಆರೋಗ್ಯ ಖರ್ಚು ಕೊಡಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಆಂಜನೇಯ ಬೆಳಗೇರಿ, ರಫೀಕ್ ಪಟೇಲ್, ಬನ್ನಯ್ಯ ಸ್ವಾಮಿ, ಬನ್ನಪ್ಪ ಜಮಾಲ್, ಕಾಶಪ್ಪ, ಜಗದೇವಪ್ಪ, ಬಾಬು ಪಟೇಲ್, ಪ್ರಕಾಶ್ ತಡಿಬಿಡಿ, ಬಸ್ಸು ಹನುಮಾನ್, ನಾಗಪ್ಪ ಗುತ್ತೇದಾರ್, ಮಹೇಶ್, ನರಸಿಂಹ, ಬಾಬು, ತಾಯಪ್ಪ, ಖಾಜಾ ಹುಸೇನ್, ದೇವಪ್ಪ, ನಾಗಪ್ಪ, ಮಲ್ಲಮ್ಮ, ತಿಮ್ಮಣ್ಣ, ಚಂದ್ರು ಹಾಗೂ ಮಹಿಳೆಯರು ಅನೇಕರು ಇದ್ರು.